ಇನ್ನು ಜಿಲ್ಲೆಜಿಲ್ಲೆಗಳಲ್ಲೂ ಕೂಡ ಇವತ್ತು ಬಸ್ ಬಂದ್ನಿಂದಾಗಿ ಜನ ಪರದಾಡಿದ್ರು. ಆದರೆ ಸಾರಿಗೆ ಸಿಬ್ಬಂದಿಯ ಈ ಬಾಕಿ ಕಗ್ಗಂಟು ಇಲ್ಲಿಗೆ ಮುಗ್ದಿಲ್ಲ. ಅದಕ್ಕೆ ಕಾರಣ ಶಕ್ತಿ ಯೋಜನೆಯಿಂದಾಗಿ ಸಾರಿಗೆ ನಿಗಮಕ್ಕೆ ಆಗ್ತಾ ಇರುವಂತಹ ಸಂಕಷ್ಟ ಮತ್ತು ನಷ್ಟ. ಏನದು ಎಲ್ಲಿದೆ ನೋಡಿ ಒಂದು ರಿಪೋರ್ಟ್.
KSRTCಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ತಟ್ಟಿದೆ ಅಂತಾನೆ ಹೇಳ್ಬೋದು.
ಬೆಂಗಳೂರು ಮಾತ್ರವಲ್ಲದೆ ರಾಜ್ಯದ ಬಹುತೇಕ ಕಡೆ ಇಂದು ಬಸ್ ಬಂದ್ನಿಂದಾಗಿ ಜನ ಪರದಾಡಿದ್ರು. ಚಿತ್ರದುರ್ಗದಲ್ಲಿ ಹೆರಿಗೆ ಬಳಿಕ ಮೊದಲ ಬಾರಿಗೆ ತವರಿನಿಂದ ಗಂಡನ ಮನೆಗೆ ಹೊರಟಿದ್ದ ವಿನೂತಾ ಅನ್ನೋ ಬಾಣಂತಿ ಬಸ್ ಇಲ್ಲದೆ ಪರದಾಡಿದ್ರು. ಅತ್ತೆ ರಂಗಮ್ಮನ ಜೊತೆ ಬಂದಿದ್ದ ವಿನೂತಾ ಶಕ್ತಿ ಯೋಜನೆ ಕಾರಣಕ್ಕೆ ಹಣವನ್ನು ತಂದಿರಲಿಲ್ಲ. ಹೀಗಾಗಿ ನಿಲ್ದಾಣದಲ್ಲೇ ಸಂಕಷ್ಟ ಅನುಭವಿಸಿದ್ರು. ಇನ್ನು ಇದೇ ದುರ್ಗದ ನಿಲ್ದಾಣದಲ್ಲಿ ಕೆಲವರು ನಿದ್ರೆಗೆ ಜಾರಿದ್ರೆ ತಾಯಿಯೊಬ್ರು ಮಗುವಿಗೆ ನಿಲ್ದಾಣದಲ್ಲೇ ಊಟ ಮಾಡಿಸಿ ಸಮಾಧಾನ ಮಾಡ್ತಿದ್ರು. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಚಿಕಿತ್ಸೆಗೆ ಬಂದವರು ಬಸ್ ಇಲ್ಲದೆ ವಾಪಸ್ ಮನೆಗೆ ಹೋಗಲು ಪರದಾಡಿದ್ರು. ಇನ್ನು ಹಳ್ಳಿಗಳಿಂದ ಹುಬ್ಬಳ್ಳಿಗೆ ಬಂದಿದ್ದ ವಿದ್ಯಾರ್ಥಿಗಳು ಶಾಲೆಗೆ ಹೋಗಲು ಬಸ್ ಇಲ್ಲದೆ ಸಂಕಷ್ಟ ಅನುಭವಿಸಿದ್ರು. ವಿದ್ಯಾರ್ಥಿಗಳ ಸಂಕಷ್ಟದ ಬಗ್ಗೆ ಗೊತ್ತಾಗ್ತಿದ್ದಂತೆ ಸ್ಥಳಕ್ಕೆ ಬಂದ ಸಾರಿಗೆ ಹಾಗೂ ಪೊಲೀಸ್ ಅಧಿಕಾರಿಗಳು ಬಸ್ ವ್ಯವಸ್ಥೆ ಮಾಡಿಸಿದರು. ಬಸ್ ಮುಷ್ಕರ ಕಾರಣಕ್ಕೆ ಇಂದು ನಡೆಯಬೇಕಿದ್ದ ತುಮಕೂರು ವಿಶ್ವವಿದ್ಯಾಲಯದ ಸ್ನಾತಕ ಪೂರ್ವ ಹಾಗೂ ಸ್ನಾತಕೋತ್ತರ ಪರೀಕ್ಷೆ ಮುಂದೂಡಿಕೆ ಮಾಡಲಾಗಿದೆ. ಕೊಪ್ಪಳ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಪರೀಕ್ಷೆಗಳು ಕೂಡ ಮುಂದೂಡಿಕೆಯಾಗಿವೆ. ಇತ್ತ ಮೈಸೂರಿನಲ್ಲೂ ವಿದ್ಯಾರ್ಥಿಗಳಿಗೆ ಸಾರಿಗೆ ಮುಷ್ಕರದ ಬಿಸಿ ತಟ್ಟಿತ್ತು. ಮೈಸೂರು ಬೆಂಗಳೂರು ನಡುವೆ ಖಾಸಗಿ ಬಸ್ಗಳ ಓಡಾಟ ಇತ್ತು. ಹಣ ಕೊಡಬೇಕು ಅನ್ನೋ ಕಾರಣಕ್ಕೆ ಮಹಿಳೆಯರು ಖಾಸಗಿ ಬಸ್ ಹತ್ತಲು ಹಿಂದೇಟು ಹಾಕಿದರು. ಇನ್ನು ರಾಯಚೂರು ಬಸ್ ನಿಲ್ದಾಣದಲ್ಲಿ ಸಾರಿಗೆ ಸಿಬ್ಬಂದಿ ಹಾಗೂ ಪ್ರಯಾಣಿಕರ ನಡುವೆ ಕಿರಿಕಾಗಿತ್ತು. ಈ ವೇಳೆ ನಿರ್ವಾಹಕ ರವೀಂದ್ರ, ನಮ್ಮ ಸ್ಥಿತಿ ಕೆಟ್ಟದಾಗಿದೆ, ಚಿನ್ನ ಒತ್ತೆ ಇಟ್ಟು ಮಕ್ಕಳ ಫೀಸ್ ಕಟ್ಟಿದ್ದೇನೆ, ಸಿಎಂ ಸಿದ್ದರಾಮಯ್ಯ ಕೂಡಲೇ ನಮ್ಮ ಹಣ ಬಿಡುಗಡೆ ಮಾಡಬೇಕು ಅಂತ ಕಣ್ಣೀರು ಹಾಕಿದ್ರು.
ನಮ್ಮ ಪರಿಸ್ಥಿತಿ ಕೇಳೋರೇ ಯಾರೂ ಇಲ್ಲ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೈ ಮುಗಿದು ಕೇಳ್ಕೊತೀನಿ, ನಮ್ದು ಏನಾದ್ರು ಕೊಟ್ಬಿಡ್ರಿ ಸರ್. ನನಗೆ ಸಿಟ್ಟು ಇಲ್ಲಾಂದ್ರೆ ನಾನು ನೇಣು ಹಾಕೊಂಡು ಸಾಯ್ತೀನಿ ನೋಡಿರಿ ಸರ್. ನಮ್ಮ ಅಧಿಕಾರಿಗಳು ಪ್ರೆಷರ್ಲಿಂದ ನಾನು ಸತ್ತೋಲಕ್ಕೆ ರೆಡಿ ಆಗ್ತಿದ್ದೀನಿ. ಇವತ್ತು ಜೀವ ಕೊಟ್ಟರು ಪರವಾಗಿಲ್ಲ, ನಮ್ಮ ಸಂಸ್ಥೆಗೋಸ್ಕರ ನಾ 22 ವರ್ಷ ಸರ್ವಿಸ್ ಮಾಡಿದ್ದೀನಿ ಸರ್.
ಒಂದು ಕಡೆ ಮಹಿಳೆಯರು ಖಾಸಗಿ ಬಸ್ ಹತ್ತಲು ಹಿಂದೇಟು ಹಾಕಿದ್ರೆ, ಇತ್ತ ಸಾರಿಗೆ ಸಿಬ್ಬಂದಿ ಕಣ್ಣೀರು ಹಾಕಿದ್ರು. ಇವೆರಡೂ ಒಂದಕ್ಕೊಂದು ಲಿಂಕ್ ಇರೋದು ಬಯಲಾಗಿದೆ. ಅದುವೇ ಶಕ್ತಿ ಯೋಜನೆ. ಶಕ್ತಿ ಯೋಜನೆಯಿಂದ ಸಾರಿಗೆ ನಿಗಮಗಳ ಮೇಲೆ ಹೊರೆ, ಸರ್ಕಾರಕ್ಕೆ ಬರೆ. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣವೇ ಉಚಿತ ಬಸ್ ಪ್ರಯಾಣ ಗ್ಯಾರಂಟಿ ಕೊಟ್ರು. ಆದ್ರೆ ಇದೇ ಶಕ್ತಿ ಯೋಜನೆ ಇದೀಗ ಸಾರಿಗೆ ನಿಗಮಗಳ ಮೇಲೆ ಹೊರೆ ಆಗಿರೋದು ಗೊತ್ತಾಗಿದೆ. ಶಕ್ತಿ ಯೋಜನೆಯಿಂದಾಗಿ ಸಾರಿಗೆ ನಿಗಮಕ್ಕೆ ಆಗಿರುವ ಸಂಕಷ್ಟ ಏನು, ಸರ್ಕಾರ ಎಷ್ಟು ಕೋಟಿ ಹಣ ಬಾಕಿ ಉಳಿಸಿಕೊಂಡಿದೆ ಅನ್ನೋದನ್ನೇ ಇಂಚಿಂಚು ಲೆಕ್ಕಾಚಾರದ ಡೀಟೇಲ್ಸ್ಗಳನ್ನೇ ಕೊಡ್ತೀವಿ ನೋಡಿ. 2023-24ನೇ ವರ್ಷದಲ್ಲಿ ಸುಮಾರು 4,380 ಕೋಟಿ ಹಣವನ್ನ ಸಾರಿಗೆ ಇಲಾಖೆಗೆ ಸರ್ಕಾರ ಕೊಡಬೇಕಿತ್ತು. ಆದ್ರೆ ಇಲ್ಲಿ 3,199 ಕೋಟಿ ಹಣವನ್ನ ಮಾತ್ರ ಬಿಡುಗಡೆ ಮಾಡಲಾಗಿತ್ತು. ಇನ್ನುಳಿದಂತೆ 1,181 ಕೋಟಿ ಹಣವನ್ನ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ.
ಇನ್ನು 2024 ಮತ್ತು 25ನೇ ವರ್ಷದಲ್ಲಿ ನೋಡೋದಾದ್ರೆ 6,180 ಕೋಟಿ ಹಣವನ್ನ ಸಾರಿಗೆ ನಿಗಮಕ್ಕೆ ಸರ್ಕಾರ ಕೊಡಬೇಕಿತ್ತು. ಇದರಲ್ಲಿ 4,790 ಕೋಟಿ ಹಣವನ್ನ ಮಾತ್ರ ಸರ್ಕಾರ ಬಿಡುಗಡೆ ಮಾಡಿತ್ತು. ಇನ್ನುಳಿದಂತೆ ಒಟ್ಟು 1,390 ಕೋಟಿ ಹಣವನ್ನ ಸರ್ಕಾರ ಬಾಕಿ ಉಳಿಸಿಕೊಂಡಿತ್ತು. ಇನ್ನು 2025ರ ಜೂನ್ 30ರಿಂದ ಲೆಕ್ಕಾಚಾರ ನೋಡೋದಾದ್ರೆ 1,920 ಕೋಟಿ ಹಣವನ್ನ ಸಾರಿಗೆ ನಿಗಮಕ್ಕೆ ಸರ್ಕಾರ ಕೊಡಬೇಕಿತ್ತು. ಇದರಲ್ಲಿ 1,325 ಕೋಟಿ ಹಣವನ್ನ ಮಾತ್ರ ಸರ್ಕಾರ ಬಿಡುಗಡೆ ಮಾಡಿತ್ತು. ಇನ್ನುಳಿದಂತೆ ಒಟ್ಟು 595 ಕೋಟಿ ಹಣವನ್ನ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಇಷ್ಟೇ ಅಲ್ಲ, ಕೇವಲ ಶಕ್ತಿ ಯೋಜನೆಯಿಂದಲೇ ಸರ್ಕಾರ ಬರೋಬ್ಬರಿ 3,166 ಕೋಟಿ ಹಣವನ್ನ ಬಾಕಿ ಉಳಿಸಿದೆ. ಸಾರಿಗೆ ಇಲಾಖೆಗೆ ಹಣವನ್ನೇ ಕೊಟ್ಟಿಲ್ಲ. ಹೀಗಾಗಿ ನಮಗೆ ಸಂಬಳ ಕೊಡೋಕೆ ಆಗ್ತಿಲ್ಲ, ನಿರ್ವಹಣೆ ವೆಚ್ಚ ಭರಿಸೋಕೆ ಆಗ್ತಿಲ್ಲ ಅಂತ ಬರೋಬ್ಬರಿ 2,773 ಕೋಟಿ ಹಣವನ್ನ ಸಾರಿಗೆ ಇಲಾಖೆ ಸಾಲ ಮಾಡಿದೆ. ಸಾಲಕ್ಕೆ ಸರ್ಕಾರವೇ ಶ್ಯೂರಿಟಿ ಕೊಟ್ಟಿದೆ. ಈ ಸಾಲವೂ ಕೂಡ ಇದೀಗ ಸರ್ಕಾರದ ಮೇಲೆ ಹೊರೆ ಇದೆ. ಅದೇನೇ ಹೇಳಿ, ಸರ್ಕಾರ ಮತ್ತು ಸಾರಿಗೆ ನಿಗಮದ ಮಧ್ಯೆ ಸದ್ಯ ಬೂದಿ ಮುಚ್ಚಿದ ಕೆಂಡದಂತಹ ಪರಿಸ್ಥಿತಿ ಇದೆ. ಮುಂದೆ ಏನಾಗುತ್ತೋ ಕಾದು ನೋಡಬೇಕಿದೆ. ಪ್ರಮೋದ್, TV9 Bengaluru.